ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಬ್ರಹ್ಮಗಂಟು ಕತೆಯ ಮುಂದಿನ ಸಂಚಿಕೆಯನ್ನು ಶುರು ಮಾಡೋಣ. ಮರುದಿನ ಬೆಳಿಗ್ಗೆ ಏಳು ಗಂಟೆಯಾದರೂ ಬಾಗಿಲಿಗೆ ನೀರು ಹಾಕಿರಲಿಲ್ಲ, ಮನೆ ಕಸ ಗುಡಿಸಿರಲಿಲ್ಲ, ದೇವರಿಗೆ ದೀಪ ಹಚ್ಚಿರಲಿಲ್ಲ, ಮನೆಯವರಿಗೆ ಕಾಫಿ ಕೂಡ ಕೊಟ್ಟಿರಲಿಲ್ಲ. ಒಂದು ರೀತಿ ಮಂಕು ಕವಿದ ವಾತಾವರಣ ಸೃಷ್ಟಿಯಾಗಿತ್ತು ಅಂದು ಮನೆಯಲ್ಲಿ. ತಮ್ಮ ರೂಮಿನಿಂದ ಹೊರಗೆ ಬಂದ ಶಿವಯ್ಯ ದಂಪತಿಗಳಿಗೆ ಮನೆಯ ವಾತಾವರಣವನ್ನು ನೋಡಿ ಆಶ್ಚರ್ಯವಾಗಿತ್ತು. ಸೊಸೆ ಮದುವೆಯಾಗಿ ಮನೆಗೆ ಬಂದ ಇಷ್ಟು ದಿನಗಳಲ್ಲಿ ಒಂದು ದಿನ ಕೂಡ ಈ ರೀತಿ ಮನೆಯನ್ನು ಅವರು ನೋಡಿದ್ದೇ ಇಲ್ಲ. ನಿನ್ನೆಯ ಘಟನೆಯಿಂದಾಗಿ ಅಧೀರ ಸಂಪೂರ್ಣವಾಗಿ ಕುಗ್ಗಿ ಹೋಗಿದ್ದಳು. ದೈಹಿಕವಾಗಿ ನೋವಾಗುವುದರ ಜೊತೆಗೆ ಮಾನಸಿಕವಾಗಿಯೂ ಕೂಡ ಹಿಂಸೆ ಅನುಭವಿಸಿದ್ದರಿಂದ ಜ್ವರ ಬಂದಿತ್ತು ಅವಳಿಗೆ. ಭಾಗ್ಯಮ್ಮ, ಅದಿಯಲ್ಲಿ? ಕೇಳಿದರು ಶಿವಯ್ಯ. ನಂಗೂ ಗೊತ್ತಿಲ್ಲ ಶಿವಯ್ಯ, ಇವತ್ತಿನ ಮನೆ ಕೆಲಸಗಳು ಹಾಗೆ ಇರೋದನ್ನು ನೋಡಿದ್ರೆ ಅವಳಿನ್ನೂ ಮಲಗಿರಬೇಕು ಅನಿಸುತ್ತೆ. ಇಷ್ಟೊತ್ತು ಮಲಗೋ ಹುಡುಗಿ ಅಲ್ವಲ್ಲ ಅವಳು. ಇರಿ, ಅವಳ ರೂಮ್ಗೆ ಹೋಗಿ ನೋಡ್ಕೊಂಡು ಬರ್ತೀನಿ ಎಂದು ಮೆಟ್ಟಿಲುಗಳ ಕಡೆ ಹೆಜ್ಜೆ ಹಾಕುತ್ತಿದ್ದ ಹಾಗೆ ಅವರನ್ನು ತಡೆದು ನಿಲ್ಲಿಸಿದಳು ವಿದಿಶಾ. ಭಾಗ್ಯಮ್ಮ, ಸುಮ್ಮನೆ ಅವಳ ರೂಮ್ವರೆಗೂ ಹೋಗಿ ಯಾಕೆ ಕಾಲು ನೋಯಿಸ್ಕೋತೀರಾ, ಅವಳು ಮನೇಲಿಲ್ಲ ಎಂದರೆ ಎಲ್ಲರೂ ಮುಖ ಮುಖ ನೋಡಿಕೊಂಡರು, ಯಾರಿಗೂ ಹೇಳದೆ ಎಲ್ಲಿಗೆ ಹೋಗಿರಬಹುದು ಎಂದು. ಹೌದಾ, ಇಷ್ಟು ಬೆಳಿಗ್ಗೆ ಎಲ್ಲಿಗೆ ಹೋಗಿದ್ದಾಳೆ, ನಮ್ ಯಾರಿಗೂ ತಿಳಿಸದೆ? ಕೇಳಿದರು ಶಿವಯ್ಯ. ಬೆಳಗ್ಗೆ ಹೋಗಿರೋದಲ್ಲ, ರಾತ್ರಿನೇ ಹೋಗಿರೋದು. ಮಾವ ಮನೆಗೆ ಬರದೇ ಇರೋದನ್ನು ನೋಡಿಕೊಂಡು ಮಧ್ಯರಾತ್ರಿ ನೀವೆಲ್ಲ ಮಲ್ಕೊಂಡ್ಮೇಲೆ ಕದ್ದು ಮುಚ್ಚಿ ಹೋಗಿದ್ದಾಳೆ. ಅದ್ಯಾವನ ಜೊತೆ ಸುತ್ತಾಡೋಕೆ ಹೋದ್ಲೋ ಏನೋ. ಥೂ, ಅವಳಂಥ ಮಾನ್ಗೆಟ್ ಹೆಣ್ಣ ನಾನು ಇದುವರೆಗೂ ನೋಡೇ ಇಲ್ಲ ಎಂದು ಸಿಕ್ಕಿದ್ದೆ ಚಾನ್ಸು ಎಂದು ಇಲ್ಲ ಸಲ್ಲದನ್ನೆಲ್ಲ ಸೇರಿಸಿ ಹೇಳಿದಳು. ವಿದಿಶಾ, ಮುಚ್ಚು ಬಾಯ್, ಮೂಳೆ ಇಲ್ದಿರೋ ನಾಲ್ಗೆ ಅಂತ ಏನೇನೋ ಮಾತಾಡಬೇಡ. ನೀನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಬಗ್ಗೆ ಹೀಗೆಲ್ಲ ಮಾತಾಡೋಕೆ ನಾಚಿಕೆ ಆಗ್ಬೇಕು ನಿಂಗೆ. ನೀನು ಆಡಿದ ಮಾತು ಅವಳೇನಾದರೂ ಕೇಳಿಸ್ಕೊಂಡಿದ್ರೆ ಇವತ್ತೇ ನಿನ್ನ ಕಡೆ ದಿನ ಆಗಿರ್ತಾ ಇತ್ತು. ನನ್ನ ಸೊಸೆ ಬಗ್ಗೆ ಇನ್ನೊಂದೇ ಒಂದು ಮಾತು ನಿನ್ನ ಬಾಯಿಂದ ಬಂದು ಕತ್ತಿಡಿದು ಮನೆಯಿಂದ ಆಚೆ ಹಾಕ್ಬೇಕಾಗುತ್ತೆ, ಹುಷಾರ್ ಎಂದು ಕೋಪದಲ್ಲಿ ಗುಡುಗಿದರು ಶಿವಯ್ಯ.
ಪಾರ್ವತಮ್ಮನವರಿಗೂ ವಿದಿಶಾ ಮಾತಿಂದ ಕೋಪ ಬಂದಿತ್ತು. ಅಧೀರಾ ಬಗ್ಗೆ ಅಂಥ ಮಾತುಗಳನ್ನು ಕೇಳಲು ಅವರೂ ಸಹ ಇಷ್ಟಪಡುತ್ತಿರಲಿಲ್ಲ. ರೀ, ನೀವು ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ ಎಂದು ಶಿವಯ್ಯ ಅವರನ್ನು ಸಮಾಧಾನ ಮಾಡಿ, ವಿದಿಶಾ, ನೀನು ನನ್ನ ಅಣ್ಣನ ಮಗಳೇ ಇರಬಹುದು, ಹಾಗಂತ ನೀನು ಏನು ಹೇಳಿದ್ರೂ ಕೇಳ್ತೀವಿ, ಏನಂದ್ರೂ ಸುಮ್ಮನೆ ಇರ್ತೀವಿ ಅಂತ ಅಲ್ಲ. ಅತಿಥಿಯಾಗಿ ನಾಲ್ಕು ದಿನ ಇದ್ದೋಗೋಕೆ ಬಂದಿದ್ದೀಯ, ಅದನ್ನ ನೆನಪಲ್ಲಿಟ್ಕೊಂಡು ನಿನ್ನ ಲಿಮಿಟ್ನಲ್ಲಿ ನೀನಿರೋ. ಇಲ್ಲ ಅಂದರೆ ನನ್ನ ಗಂಡ ಮನೆಯಿಂದ ಆಚೆ ಹಾಕೋಕ್ಕೂ ಮೊದಲು ನಾನೇ ಹಾಕ್ತೀನಿ ಎಂದು ರೇಗಿದರು. ಭಾಗ್ಯಮ್ಮ, ನೀವು ಮೃತ್ಯು ರೂಮ್ನಲ್ಲಿ ಹೋಗಿ ನೋಡ್ಕೊಂಡು ಬನ್ನಿ, ಅಧೀರ ಎದ್ದಿದ್ದಾಳ ಅಂತ ಎಂದು ಹೇಳಿದಾಗ ಸರಿ ಎಂದು ತಲೆಯಾಡಿಸಿ ಇನ್ನೇನು ಮೇಲೆ ಹೋಗಬೇಕು ಎನ್ನುವ ಅಷ್ಟರಲ್ಲಿ ಮೃತ್ಯುಂಜಯನೇ ಕೆಳಗೆ ಬಂದಿದ್ದ. ಯಾರನ್ನು ನೋಡೋದಕ್ಕೆ ನನ್ನ ರೂಮ್ಗೆ ಕಳಿಸ್ತಾ ಇದ್ದೀರಾ ಎಂದು ಕೇಳುತ್ತಾ ನೋಯುತ್ತಿದ್ದ ತಲೆಯನ್ನು ಒತ್ತಿಕೊಂಡು ಕೆಳಗಿಳಿದು ಬಂದನು. ರಾತ್ರಿ ತಾನು ಮೆಸೇಜ್ ಮಾಡಿ ಅಧೀರಾಳನ್ನು ತಾನಿರುವಲ್ಲಿಗೆ ಕರೆಸಿಕೊಂಡಿದ್ದು, ಅವಳ ಜೊತೆ ತಪ್ಪಾಗಿ ನಡೆದುಕೊಂಡಿದ್ದು, ಅವಳಿಗೆ ಹಿಂಸೆ ಕೊಟ್ಟಿದ್ದು ಯಾವುದೂ ಕೂಡ ನೆನಪಿರಲಿಲ್ಲ. ಇದರ ಜೊತೆಗೆ ನಿಹಾರಿಕಾಳ ಕುತಂತ್ರ ಕೂಡ ಗೊತ್ತಾಗಿರಲಿಲ್ಲ ಅವನಿಗೆ. ಅದ್ಸರಿ, ಅವಳೆಲ್ಲಿ? ಇಷ್ಟೊತ್ತಾದರೂ ಯಾಕಿನ್ನೂ ನನಗೆ ಕಾಫಿ ಕೊಟ್ಟಿಲ್ಲ? ಲೇಟ್ ಆಗಿರೋದ್ಕೋ ಏನೋ ತಲೆ ಸಿಡಿತಾ ಇದೆ. ಲೇ, ಎಲ್ಲೇ ಇದೆಯಾ? ಕಾಫಿ ಕೊಡು ಮೊದಲು ಎಂದು ಹೇಳಿ ಸೋಫಾದ ಮೇಲೆ ಕುಳಿತನು. ಅವನ ಒಂದೇ ಒಂದು ಕೂಗಿಗೆ ಎಲ್ಲೇ ಇದ್ದರೂ ಓಡೋಡಿ ಬರುತ್ತಿದ್ದವಳು ಅವನು ಇಷ್ಟು ಕೂಗಿದರೂ ಬರಲೇ ಇಲ್ಲ. ಮೃತ್ಯುಂಜಯ ಮಾತಾಡಿದ ರೀತಿಯಲ್ಲಿಯೇ ಅಧೀರ ಅವನ ರೂಮಿನಲ್ಲೂ ಸಹ ಇಲ್ಲ ಅನ್ನೋದು ಮನೆಯವರಿಗೆ ಅರ್ಥವಾಗಿತ್ತು. ಒಂದು ಕ್ಷಣ ವಿದಿಶಾ ಹೇಳಿದ್ದು ನಿಜಾನಾ? ಅವಳು ರಾತ್ರಿ ಪೂರ್ತಿ ಮನೆಯಲ್ಲಿ ಇರಲಿಲ್ವಾ ಎನ್ನುವ ಗೊಂದಲ ಎಲ್ಲರ ಮನಸ್ಸಿನಲ್ಲಿಯೂ ಮೂಡಿತ್ತು. ಸ್ವಲ್ಪ ಸಮಯ ಕಳೆದರೂ ಅಧೀರ ಬರದೇ ಇರುವುದು ಹಾಗೂ ಮನೆಯವರೆಲ್ಲ ಒಬ್ಬರ ಮುಖ ಒಬ್ಬರು ನೋಡಿಕೊಂಡು ಸುಮ್ಮನೆ ನಿಂತಿರುವುದನ್ನು ನೋಡಿ, ಯಾಕೆ ನೀವೆಲ್ಲ ಹೀಗೆ ನಿಂತಿದ್ದೀರಾ? ಏನಾಯಿತು? ಅವಳೆಲ್ಲಿ? ಗಡುಸಾಗಿಯೇ ಕೇಳಿದ. ಮೃತ್ಯು, ಅಧೀರ ಬೆಳಗ್ಗೆಯಿಂದ ಎಲ್ಲೂ ಕಾಣ್ತಾ ಇಲ್ಲ ಕಣೋ ಎಂದರು ಭಾಗ್ಯಮ್ಮ ಮೆಲುಧ್ವನಿಯಲ್ಲಿಯೇ. ವಾಟ್, ಕಾಣ್ತಾ ಇಲ್ವಾ? ಮನೇಲಿಲ್ಲ ಅಂದರೆ ಇಷ್ಟು ಬೆಳಿಗ್ಗೆ ಬೆಳಿಗ್ಗೆ ಎಲ್ಲಿ ಹೋಗೋಕ್ಕೆ ಸಾಧ್ಯ? ಕೇಳಿದ. ಆದರೆ ಇತ್ತ ಕಡೆ ಮೃತ್ಯುಂಜಯನನ್ನು ನೋಡಿದ ವಿದಿಶಾಗೆ ಗೊಂದಲವಾಯಿತು. ರಾತ್ರಿ ಇವನು ಕೂಡ ಮನೇಲಿರಲಿಲ್ಲ ಅಲ್ವಾ? ಮತ್ತು ಯಾವಾಗ ಬಂದ?
ಯಾವಾಗಾದರೂ ಬರಲಿ, ಆದರೆ ಅವಳ ಮನೇಲಿ ಕಾಣ್ತಾ ಇಲ್ವಲ್ಲ, ಅದೇ ಇಂಪಾರ್ಟೆಂಟ್ ಎಂದು ಯೋಚಿಸಿದವಳು, ಮಾವ, ಅವಳು ಬೆಳಿಗ್ಗೆಯಿಂದ ಅಲ್ಲ ರಾತ್ರಿಯಿಂದಲೂ ಕಾಣ್ತಾ ಇಲ್ಲ. ಮಧ್ಯರಾತ್ರಿ ಯಾರಿಗೂ ಹೇಳ್ದೆ ಕೇಳದೆ ಮನೆಯಿಂದ ಹೊರಗೋಗಿದ್ದನ್ನು ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ. ಅವಳು ಸರಿ ಇಲ್ಲ ಮಾವ, ಕ್ಯಾರೆಕ್ಟರ್ಲೆಸ್ ಮಿಡಲ್ ಕ್ಲಾಸ್ ಹುಡುಗಿಯವಳು. ನಿಂಗಿಂತ ಒಳ್ಳೆ ಹುಡುಗ ಸಿಕ್ಕಿರಬೇಕು ಅನಿಸುತ್ತೆ, ಅದಕ್ಕೆ ಅವನ ಜೊತೆ ಸುತ್ತಾಡೋಕ್ಕೆ ಕಳ್ಳಿ ಥರ ಹೋಗಿದ್ದಾಳೆ ಎಂದಳು. ಆದರೆ ಅವಳ ಮಾತು ಕೇಳಿ ಮೃತ್ಯುಂಜಯನ ಮುಷ್ಟಿ ಬಿಗಿಯಾಗಿತ್ತು. ನಿನ್ನೆ ಕೊಟ್ಟಿದ್ದೇಟು ಇಷ್ಟು ಬೇಗ ಮರ್ತೋಯ್ತಾ ನಿಂಗೆ? ಒಬ್ಬರು ಇಲ್ಲದೆ ಇರುವಾಗ ಅವ್ರ ಬಗ್ಗೆ ಹಿಂದು ಮುಂದು ತಿಳಿಯದೆ ಮನ್ಸಿಗೆ ಬಂದ ಹಾಗೆ ಮಾತಾಡೋದು ತಪ್ಪು. ಅದರಲ್ಲೂ ಅವಳು ನನ್ನ ಹೆಂಡತಿ, ಅವಳ ಬಗ್ಗೆ ಮಾತಾಡೋಕ್ಕೂ ಯೋಗ್ಯತೆ ಇರಬೇಕು. ಆ ಯೋಗ್ಯತೆ ನಿನಗಿಲ್ಲ ಎಂದು ಹಲ್ಲು ಕಡಿಯುತ್ತಾ ಎಚ್ಚರಿಕೆಯ ಧ್ವನಿಯಲ್ಲಿ ಹೇಳಿದರೆ ವಿದಿಶಾ ಗಪ್ಚುಪ್ಪಾಗಿದ್ದಳು. ಅದಾದ ಸ್ವಲ್ಪ ಸಮಯದಲ್ಲಿ ಗಾರ್ಡನ್ನಿಂದ ಭಾಗ್ಯಮ್ಮನವರು ಜೋರಾಗಿ ಕಿರುಚಿದ ಸದ್ದು ಕೇಳಿ ಎಲ್ಲರೂ ಅತ್ತ ಕಡೆ ಓಡಿ ಬಂದಿದ್ದರು. ಅಲ್ಲಿ ಅಧೀರಾ ಪ್ರಜ್ಞೆ ತಪ್ಪಿ ಬಿದ್ದಿದ್ದಳು. ಕೂಡಲೇ ಅವಳನ್ನು ತನ್ನ ತೋಳಿನಲ್ಲಿ ಎತ್ತಿಕೊಂಡ ಮೃತ್ಯು ಒಳಗೆ ಕರೆದುಕೊಂಡು ಮಲಗಿಸಿದ. ಮೈ ವಿಪರೀತ ಸುಡ್ತಾ ಇರೋದನ್ನು ನೋಡಿ, ಅಪ್ಪ ಡಾಕ್ಟರ್ಗೆ ಕಾಲ್ ಮಾಡಿ ಎಂದಿದ್ದ. ಬೆಳಗ್ಗೆ ಬಾಗಿಲಿಗೆ ನೀರಾಕೋಕೆ ಹೊರಗೆ ಬಂದಿದ್ಲು ಅನಿಸುತ್ತೆ, ಆಗ ಪ್ರಜ್ಞೆ ತಪ್ಪಿದ್ದಿರಬೇಕು ಎಂದು ಹೇಳಿದ ಭಾಗ್ಯಮ್ಮನವರ ಮಾತು ಎಲ್ಲರಿಗೂ ಸರಿ ಅನ್ನಿಸಿತು. ಅರ್ಧ ಗಂಟೆಗೆಲ್ಲ ಮನೆಗೆ ಬಂದ ಡಾಕ್ಟರ್ ಅಧೀರಾಳನ್ನು ಪರೀಕ್ಷಿಸಿದರು. ನಥಿಂಗ್ ಟು ವರಿ, ಹೈ ಫೀವರಿಂದ ಪ್ರಜ್ಞೆ ತಪ್ಪಿದ್ದಾರಷ್ಟೆ ಎಂದು ಟ್ಯಾಬ್ಲೆಟ್ ಹಾಗೂ ಒಂದಷ್ಟು ಮೆಡಿಸಿನ್ ಬರೆದುಕೊಟ್ಟು, ಅಂದಹಾಗೆ ಅವ್ರ ಮೈ ಮೇಲೆ ಕೆಲವೊಂದಷ್ಟು ಗಾಯಗಳ ರೀತಿ ಆಗಿದೆಯಲ್ಲ, ಏನದು, ಹೇಗಾಯಿತು ಮೃತ್ಯುಂಜಯನನ್ನು ಕೇಳಿದರು. ಗೊತ್ತಿಲ್ಲ ಡಾಕ್ಟರ್ ಎಂದು ಗೊಂದಲದಲ್ಲಿಯೇ ಉತ್ತರಿಸಿದ. ರಾತ್ರಿ ಯಾರ ಜೊತೆನಾದರೂ ಜಗಳಕ್ಕೆ ಹೋಗಿದ್ಲಾ ಹೇಗೆ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಂಡಿದ್ದ. ಸ್ವಲ್ಪ ಸಮಯದ ನಂತರ ಅಧೀರಾಳಿಗೆ ಪ್ರಜ್ಞೆ ಬಂದಿದ್ದನ್ನು ನೋಡಿ ಎಲ್ಲರಿಗೂ ಸಮಾಧಾನವಾಗಿತ್ತು. ತನ್ನ ಸುತ್ತ ಆತಂಕದಲ್ಲಿ ನೋಡುತ್ತಿದ್ದ ಮನೆಯವರೆಲ್ಲರಿಗೂ ತನಗೇನೂ ಆಗಿಲ್ಲ ಎಂದು ಸಮಾಧಾನ ಮಾಡಿದಳು. ಆದರೆ ಮೃತ್ಯುಂಜಯನ ಕಡೆ ತಿರುಗಿಯೂ ನೋಡಲಿಲ್ಲ. ರಾತ್ರಿ ನಡೆದ ಘಟನೆಯಿಂದ ಹೊರಗೆ ಬರಲು ಇನ್ನೂ ಸ್ವಲ್ಪ ಸಮಯ ಬೇಕಾಗಿತ್ತು ಅವಳಿಗೆ. ಹಣೆ ಮೇಲೆ, ಕೈ ಮೇಲೆ, ಕುತ್ತಿಗೆಯ ಮೇಲೆಲ್ಲ ಅಲ್ಲಲ್ಲಿ ಸಣ್ಣ ಸಣ್ಣ ಗಾಯಗಳಾಗಿರುವುದನ್ನು ನೋಡಿ, ಇದೆಲ್ಲ ಹೇಗಾಯಿತು, ರಾತ್ರಿ ನೀನು ಎಲ್ಲಿಗೆ ಹೋಗಿದ್ದೆ ಎಂದೆಲ್ಲ ಕೇಳಬೇಕು ಅನಿಸಿದರೂ ಕೇಳದೆ ಸುಮ್ಮನಾಗಿದ್ದ ಮೃತ್ಯು.
ಸದ್ದಿಲ್ಲದೆ ಒಂದು ವಾರ ಕಳೆದಿತ್ತು. ಅಧೀರಾಳ ಜ್ವರ ಹಾಗೂ ದೇಹಕ್ಕೆ ಆಗಿದ್ದ ಗಾಯಗಳು ಗುಣವಾದರೂ ಮನಸ್ಸಿನ ಗಾಯ ಇನ್ನೂ ಹಸಿಯಾಗಿಯೇ ಇತ್ತು. ಹಾಗಾಗಿ ಈ ಒಂದು ವಾರದಲ್ಲಿ ಒಂದೇ ಒಂದು ಬಾರಿ ಕೂಡ ಮೃತ್ಯುಂಜಯನಿಗೆ ಮುಖ ತೋರಿಸದ ರೀತಿ ಇದ್ದಳು. ಕಾಲಿಗೆ ಏಟಾಗಿ ಮೆಟ್ಟಿಲು ಹತ್ತಿ ತನ್ನ ರೂಮಿಗೆ ಹೋಗಲು ಆಗಲ್ಲ ಎನ್ನುವ ನೆಪ ಹೇಳಿ ಕೆಳಗಡೆ ಇರುವ ಒಂದು ರೂಮಿನಲ್ಲೇ ಉಳಿದುಕೊಂಡಿದ್ದಳು. ಅವಳು ಹುಷಾರ್ ಆಗುವವರೆಗೂ ಇಲ್ಲಿಯೇ ಇರಲಿ ಎಂದು ಮನೆಯವರು ಕೂಡ ಸಮ ಸುಮ್ಮನಾಗಿದ್ದರು. ಮೃತ್ಯುಂಜಯನ ಕೆಲಸಗಳನ್ನು ಭಾಗ್ಯಮ್ಮನೇ ನೋಡಿಕೊಳ್ಳುತ್ತಿದ್ದರು. ಅದು ಮೃತ್ಯುಂಜಯನಿಗೆ ಇಷ್ಟವಿಲ್ಲವೆಂದರೂ ಅವಳಿಗೆ ಹುಷಾರಿಲ್ಲದೆ ಇರುವ ಕಾರಣ ಸುಮ್ಮನಾಗಿದ್ದ. ಆದರೆ ಈ ಒಂದು ವಾರದ ಬಿರುಕು ಇವರಿಬ್ಬರನ್ನು ದೂರ ಮಾಡುವುದು ಎನ್ನುವ ಅಂದಾಜು ಇಬ್ಬರಿಗೂ ಇರಲಿಲ್ಲ ಆ ಕ್ಷಣಕ್ಕೆ. ಇತ್ತ ಕಡೆ ಅಧೀರಾಳ ದೊಡ್ಡ ಫೋಟೋವೊಂದರ ಮುಂದೆ ನಿಂತುಕೊಂಡು, ಎಷ್ಟು ಮುದ್ದಾಗಿದ್ದೀಯ ನೀನು, ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕನ್ಸುತ್ತೆ. ಫೋಟೋದಲ್ಲೇ ಇಷ್ಟು ಸುಂದರವಾಗಿ ಕಾಣೋ ನೀನು ಇನ್ನು ನನ್ನ ಎದುರಿಗೆ ಬಂದರೆ ಈ ಹೃದಯ ತಡ್ಕೊಳ್ಳಲ್ಲ ಅನಿಸುತ್ತೆ. ಯಾವುದೋ ಬೇರೆ ಹಕ್ಕಿನ ಬೇಟೆಯಾಡುವಾಗ ಮಧ್ಯೆ ಬಂದು ನೀನು ಅವಳನ್ನು ಕಾಪಾಡಿ ಅವಳನ್ನು ಕರ್ಕೊಂಡು ಹೋದೆ. ಫಸ್ಟ್ ಟೈಮ್ ನನ್ನ ಕಣ್ಣು ಹಾಕಿದ ಹಕ್ಕಿ ಮಿಸ್ ಆಯಿತು ಅನ್ನೋ ಬೇಜಾರು ಸ್ವಲ್ಪ ಇತ್ತು. ಆದರೆ ನೀನು ನೋಡಿದ ಮೇಲೆ ನಿನ್ನ ಮುಂದೆ ಅವರೆಲ್ಲ ಜುಜುಬಿ ಅನ್ನಿಸ್ಬಿಟ್ರು. ಇಷ್ಟು ದಿನ ನಿನಗೋಸ್ಕರ ಎಲ್ಲ ಕಡೆ ಹುಡುಕಿದ್ದಕ್ಕೆ ಕೊನೆಗೂ ಸಿಗ್ತೆ ನೋಡು. ನನ್ನೀ ಹೃದಯದ ಸಾಮ್ರಾಜ್ಯ ಆಳ್ಬೇಕಾದ ರಾಣಿ ನೀನು. ಆದರೆ ಇನ್ನೊಬ್ಬನ ಹೆಂಡತಿಯಾಗಿ ಇರೋದನ್ನು ನನ್ನಿಂದ ನೋಡೋಕ್ಕಾಗಲ್ಲ. ನೀನು ಯಾವತ್ತಿಗೂ ನನ್ನವಳು ಎಂದು ಅವಳಿರುವ ಫೋಟೋವನ್ನು ಸ್ಪರ್ಶಿಸುತ್ತಾ ತುಟಿ ಊರಿದರೆ ರೋಮಾಂಚಿತನಾಗಿದ್ದ ಧ್ರುವಂತ್ ಸ್ವಲ್ಪ ಸಮಯ ಅವಳ ಫೋಟೋವನ್ನೇ ದಿಟ್ಟಿಸಿದವನು ತನ್ನ ಫೋನ್ನಲ್ಲಿ ಇದ್ದ ಕೆಲವು ಫೋಟೋಗಳನ್ನು ಮೃತ್ಯುಂಜಯನ ಫೋನಿಗೆ ಕಳುಹಿಸಿ, ಈ ಅಧೀರ ಈ ಧ್ರುವಂತ್ಕಷ್ಟೇ ಸ್ವಂತ, ಒಂದು ವೇಳೆ ನೀನು ನನಗೆ ಸಿಗಲಿಲ್ಲ ಅಂದರೆ ಮತ್ಯಾರಿಗೂ ಸಿಗೋಕೆ ನಾನು ಬಿಡಲ್ಲ ಎಂದು ಕುಹಕವಾಗಿ ನಕ್ಕು ಮಂಚಕ್ಕೆ ಉರುಳಿದ. ಮುಂದುವರಿಯುವುದು. ಸ್ವಲ್ಪ ಹುಷಾರಿಲ್ಲದ ಕಾರಣ ಎರಡು ದಿನದಿಂದ ಎಪಿಸೋಡ್ ಹಾಕೋಕ್ಕಾಗಿರಲಿಲ್ಲ. Sorry for that.